ಇಂಗ್ಲಿಷ್ನಲ್ಲಿ ಒಂದು ಒಳ್ಳೆಯ ಕೋಟ್ ಇದೆ, ಅದು ಏನೆಂದರೆ "Success is the best revenge." ಅರ್ಥ, ನಮ್ಮ ಯಶಸ್ಸು ಒಂದೇ ಅತ್ಯುತ್ತಮವಾದ ಸೇಡು ಆಗಿರುತ್ತದೆ. ಗೆಳೆಯರೇ, ಈ ವಿಡಿಯೋದಲ್ಲಿ Tata ಕಂಪನಿಯ ಚೇರ್ಮನ್ ಆಗಿದ್ದ Ratan tata ಅವರು ಹೇಗೆ ತಮಗೆ ಆದ ಅಪಮಾನವನ್ನು ತಮ್ಮ ಸಕ್ಸಸ್ ಮೂಲಕ ತೀರಿಸಿಕೊಂಡರು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಗೆಳೆಯರೇ, ಅವರ ರಿವೆಂಜ್ ಸ್ಟೋರಿಯ ಮೊದಲು Ratan tata ಅವರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. Ratan tata ಇವರ ಜನ್ಮವು 28ನೇ ಡಿಸೆಂಬರ್ 1937ರಂದು ಮುಂಬೈಯಲ್ಲಾಗಿತ್ತು. ಮುಂದೆ 1991ರಲ್ಲಿ ಅವರಿಗೆ Tata ಗ್ರೂಪ್ನ ಚೇರ್ಮನ್ ಆಗಿ ಮಾಡಲಾಯಿತು. ಅವರ ಅವಧಿಯಲ್ಲಿ Tata Consultancy Services, Tata Tea, Tata Motors ಮತ್ತು Tata ಸ್ಟೀಲ್ನಂತಹ ಕಂಪನಿಗಳನ್ನು ಅವರು ಲಾಭದೊಂದಿಗೆ ಬೆಳೆಸಿ ಶಿಖರಕ್ಕೇರಿಸಿದರು. ಇವರಿಗೆ ಭಾರತ ಸರ್ಕಾರವು ಪದ್ಮಭೂಷಣ ಮತ್ತು ಪದ್ಮವಿಭೂಷಣ ಪ್ರಶಸ್ತಿಗಳನ್ನು ನೀಡಿ ಸನ್ಮಾನಿಸಿದೆ. Tata ಕಂಪನಿಯ ಬಿಸ್ನೆಸ್ 100ಕ್ಕಿಂತ ಹೆಚ್ಚು ದೇಶಗಳಲ್ಲಿ ಹರಡಿದೆ ಮತ್ತು ಇವರ ಕಂಪನಿಯಲ್ಲಿ ಒಟ್ಟು 6.5 ಲಕ್ಷ ಕೆಲಸಗಾರರು ಕೆಲಸ ಮಾಡುತ್ತಾರೆ. ಗೆಳೆಯರೇ, ನೀವು ಗಮನಿಸಿರಬಹುದು, ಭಾರತದ ಟಾಪ್ ಶ್ರೀಮಂತರ ಪಟ್ಟಿಯಲ್ಲಿ Ratan tata ಅವರ ಹೆಸರು ಇರುವುದಿಲ್ಲ. ಏಕೆಂದರೆ ಇವರ ಕಂಪನಿಯ ಪ್ರಾಫಿಟ್ನಲ್ಲಿ 66% ಇವರು ಚಾರಿಟಿಗಳಿಗೆ ದಾನವಾಗಿ ನೀಡುತ್ತಾರೆ. 1998ರಲ್ಲಿ Ratan tata ಅವರು ಪ್ಯಾಸೆಂಜರ್ ಕಾರಿನ ಬಿಸ್ನೆಸ್ಸನ್ನು ಪ್ರಾರಂಭಿಸುತ್ತಾರೆ. ಅವರು ಪೂರ್ತಿ ಶ್ರಮದಿಂದ ಒಳ್ಳೆಯ ಪ್ಲ್ಯಾನ್ ಮಾಡಿ Tata ಇಂಡಿಕಾ ಕಾರನ್ನು ಮಾರ್ಕೆಟ್ನಲ್ಲಿ ಲಾಂಚ್ ಮಾಡಿರುತ್ತಾರೆ. ಆದರೆ ಆ ಕಾರು ಜನರಿಗೆ ಸೇರುವುದಿಲ್ಲ ಮತ್ತು ಬಹಳಷ್ಟು ಎಕ್ಸ್ಪರ್ಟ್ಗಳು ಈ ಕಾರಿನಲ್ಲಿ ಬಹಳಷ್ಟು ಡಿಫೆಕ್ಟ್ಗಳಿವೆ ಎಂದು ಹೇಳುತ್ತಾರೆ. ಮುಂದೆ ಈ ಕಂಪನಿಯು ತುಂಬ ಲಾಸ್ನಲ್ಲಿ ಹೋಗುತ್ತದೆ. ಆಗ Ratan tata ಅವರು ತಮ್ಮ ಪಾರ್ಟ್ನರ್ಸ್ ಮತ್ತು ತಮ್ಮ ಕಲೀಗರೊಂದಿಗೆ ಚರ್ಚೆ ಮಾಡಿದಾಗ ಅದರಲ್ಲಿ ಒಬ್ಬರು ಇದರಿಂದ ಇನ್ನೂ ಹೆಚ್ಚು ಲಾಸ್ ಆಗುವ ಬದಲು ಈ ಕಂಪನಿಯನ್ನು ಮಾರಿಬಿಡುವುದು ಒಳ್ಳೆಯದು ಅಂದಾಗ ಅವರ ಮಾತಿನಂತೆ Ratan tata ಅವರು ಈ ಕಂಪನಿಯನ್ನು ಮಾರಲು Ford ಕಂಪನಿಯ CEO ಆಗಿದ್ದ Bill Ford ಅವರಿಗೆ ಭೇಟಿಯಾಗಲು ಅಮೆರಿಕ ದೇಶಕ್ಕೆ ಹೋಗುತ್ತಾರೆ. Ford ಆಗ ಒಳ್ಳೆಯ ಬಿಸ್ನೆಸ್ ಅನ್ನು ಮಾಡುತ್ತಿತ್ತು ಮತ್ತು ಪ್ಯಾಸೆಂಜರ್ ಕಾರುಗಳ ಮಾರ್ಕೆಟ್ನಲ್ಲಿ ಅದು ರಾಜ ಆಗಿತ್ತು. Ratan tata ಅವರು Ford ಕಂಪನಿಯ ಟೀಮ್ನೊಂದಿಗೆ 3 ತಾಸಿನ ಮೀಟಿಂಗ್ನಲ್ಲಿ ಕುಳಿತುಕೊಂಡಾಗ Ford ಕಂಪನಿಯು Ratan tata ಅವರಿಗೆ ಹೀಯಾಳಿಸುತ್ತದೆ ಮತ್ತು ಅವರ CEO Bill Ford Ratan Tata ಅವರಿಗೆ, ನಿಮಗೆ ಪ್ಯಾಸೆಂಜರ್ ಕಾರಿನ ಬಿಸ್ನೆಸ್ ಮಾಡಲು ಗೊತ್ತಿಲ್ಲವೆಂದರೆ ಇಂತಹ ಬಿಸ್ನೆಸ್ನಲ್ಲಿ ಏಕೆ ಕಾಲಿಟ್ಟಿರಿ ಎಂದು ಚುಚ್ಚಿ ಮಾತಾಡುತ್ತಾರೆ ಮತ್ತು ನಾವು ನಿಮ್ಮ ಈ ಕಾರಿನ ಬಿಸ್ನೆಸ್ಸನ್ನು ಖರೀದಿಸಿ ನಿಮ್ಮ ಮೇಲೆ ದಯೆ ಮಾಡುತ್ತಿದ್ದೇವೆ ಎಂದು ಹೀಯಾಳಿಸುತ್ತಾರೆ. ಆಗ Ratan tata ಅವರಿಗೆ ತುಂಬ ಸಿಟ್ಟು ಬರುತ್ತದೆ ಮತ್ತು ಆ ಡೀಲನ್ನು ಅವರು ಮಾಡಿಕೊಳ್ಳದೆ ಅವರು ತಮ್ಮ ಟೀಮ್ನೊಂದಿಗೆ ವಾಪಸ್ಸಾಗಿ ಭಾರತಕ್ಕೆ ಮರಳುತ್ತಾರೆ. ಭಾರತಕ್ಕೆ ಬಂದ ಮೇಲೆ ಅವರು ತಮ್ಮ ಹೆಚ್ಚಿನ ಸಮಯವನ್ನು Tata ಇಂಡಿಕಾ ಕಾರಿನ ಮೇಲೆ ಕೊಡತೊಡಗುತ್ತಾರೆ.
ಮತ್ತು ಅದರಲ್ಲಿ ಬಹಳಷ್ಟು ಸುಧಾರಣೆಗಳನ್ನು ಮಾಡುತ್ತಾರೆ. ರೋಡ್ಗಳಲ್ಲಿ ಆ ಕಾರ್ನ ಅಡ್ವರ್ಟೈಸಿಂಗ್ ಬೋರ್ಡ್ಗಳನ್ನು ಹಾಕಿಸಿ ಮಾರ್ಕೆಟ್ನಲ್ಲಿ ಬಿಟ್ಟಾಗ ಜನರು ಆ ಕಾರನ್ನು ಹೆಚ್ಚಾಗಿ ಇಷ್ಟಪಡುತ್ತಾ ಖರೀದಿಸುತ್ತಾ ಹೋಗುತ್ತಾರೆ ಮತ್ತು ವರ್ಲ್ಡ್ ವೈಡ್ ಈ ಕಾರಿಗೆ ಹೆಚ್ಚು ಬೇಡಿಕೆಯೂ ಕೂಡ ಬರುತ್ತದೆ. ಈ ಕಾರಿನ ನಂತರ Tata ಹೊಸ ಹೊಸ ಮಾಡೆಲ್ಗಳ ಕಾರುಗಳನ್ನು ಬಿಟ್ಟಾಗ ಜನರು ಖರೀದಿಸುತ್ತಾ ಹೋಗುತ್ತಾರೆ ಮತ್ತು ಪ್ಯಾಸೆಂಜರ್ ಕಾರಿನ ಬಿಸ್ನೆಸ್ನಲ್ಲಿ Tata ಕಂಪನಿಯು ಏರುತ್ತಾ ಹೋಗುತ್ತದೆ. ಆದರೆ ಇನ್ನೊಂದು ಕಡೆಗೆ Ford ಕಂಪನಿಯ ಕಾರುಗಳು ಫ್ಲಾಪ್ ಆಗುತ್ತಾ ಅವರ ಬಿಸ್ನೆಸ್ ತಳಗೆ ಬೀಳುತ್ತಾ ಹೊಂಟಿರುತ್ತದೆ. ಆಗ 2008ರಲ್ಲಿ Ratan tata ಅವರು Ford ನ ಲ್ಯಾಂಡ್ ರೋವರ್ ಮತ್ತು ಜಾಗ್ವಾರ್ ಕಾರುಗಳ ಬಿಸ್ನೆಸ್ಸನ್ನು ತಾವು ಖರೀದಿಸುತ್ತೇವೆ ಎಂದು Ford ಕಂಪನಿಗೆ ಆಫರ್ ಕೊಡುತ್ತಾರೆ. ಆಗ ಅಮೆರಿಕಾದಿಂದ Bill Ford ತಮ್ಮ ಟೀಮ್ನೊಂದಿಗೆ ಮುಂಬೈಗೆ ಬಂದಿಳಿಯುತ್ತದೆ ಮತ್ತು Ratan tata ಅವರು ಅವರ ಲ್ಯಾಂಡ್ ರೋವರ್ ಮತ್ತು ಜಾಗ್ವಾರ್ ಕಾರುಗಳ ಬಿಸ್ನೆಸ್ಸನ್ನು 9,600 ಕೋಟಿಗಳಿಗೆ ಖರೀದಿಸುತ್ತಾರೆ. ಆಗ Bill Ford ಹೇಳುತ್ತಾರೆ, ನಮ್ಮ ಈ ಕಾರುಗಳನ್ನು ಖರೀದಿಸಿದ ನೀವು ನಮ್ಮ ಮೇಲೆ ದಯೆಯನ್ನು ತೋರಿಸಿದ್ದೀರಿ. ಈ ಡೀಲ್ ಫೈನಲ್ ಆದ ಮೇಲೆ Ratan tata ಅವರು ತಮ್ಮ ಸ್ಕಿಲ್ಸ್ನಿಂದಾಗಿ ಲಾಸ್ನಲ್ಲಿದ್ದ ಈ ಕಂಪನಿಗಳನ್ನು ಸುಧಾರಿಸಿ ಮುಂದೆ 6 ಪಟ್ಟು ಲಾಭದೊಂದಿಗೆ ಬೆಳೆಯುವಂತೆ ಮಾಡುತ್ತಾರೆ. Ratan tata ಅವರ ಪ್ರಕಾರ ಕಬ್ಬಿಣವನ್ನು ನಾಶ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ, ಆದರೆ ಅದರ ತುಕ್ಕು ಅದನ್ನು ನಾಶ ಮಾಡುತ್ತದೆ. ಅದೇ ರೀತಿ ಮನುಷ್ಯನನ್ನು ಯಾರಿಂದಲೂ ನಾಶ ಮಾಡಲು ಸಾಧ್ಯವಿಲ್ಲ, ಆದರೆ ಅವನ ಕೆಟ್ಟ ಮನಸ್ಥಿತಿಯಿಂದಲೇ ಅವನು ಹಾಳಾಗುತ್ತಾನೆ. ಸೊ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹೇಳಿ ಮತ್ತು ಈ ವಿಡಿಯೋನ ಶೇರ್ ಮಾಡಿ. ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.